ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನನಗೆ ಹುಷಾರಿಲ್ಲ ಅಂತಲೇ ವಿಡಿಯೋ ಯಾವುದೂ ಮಾಡಿಲ್ಲ ಅವತ್ತಿಂದ. ನಾನು ವಿಡಿಯೋ ಇರೋದೇನೆ ಏನೋ ಮಾಡಿ ಇದ್ದದನ್ನ ವಿಡಿಯೋ ಹಾಕೊಂಬಂದಿದ್ದೀನಿ. ನನಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ. ನೆನ್ನೆ ಎಲ್ಲ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದು ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ. ಕೆಲಸ ಮಾಡಿ ಮಾಡಿ. ನಮ್ಮ ಶಾಂತಮ್ಮ ಕೂಡ ಬರ್ದಂತಲೇ ಐದು ದಿನ ಆಗಿತ್ತು ಕೆಲ್ಸಕ್ಕೆ ಬಂದವರು. ಹಾಗಾಗಿ ಇವತ್ತು ಬಂದಿರೋ ಅವರು ಪಾಪ ಅವ್ರ ಅಮ್ಮನಿಗೇನೋ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆಲ್ಲ ಹೋಗಿ ತೋರ್ಕೊಂಡು ಐದು ದಿನದಿಂದ ಬಂದಿಲ್ಲ. ಬಟ್ಟೆ ವಾಶ್ ಮಾಡೋಕ್ಕೆ, ಅಯ್ಯೋ ಮನೆ ಕೆಲಸ, ಹಬ್ಬದ ಕೆಲಸ, ವರಲಕ್ಷ್ಮಿ ಹಬ್ಬದ್ದು ಅಂದರೆ ನಮ್ಮ ಮನೆ ವರಮಹಾಲಕ್ಷ್ಮಿ ಗ್ರ್ಯಾಂಡಾಗಿ ಏನು ಮಾಡಲ್ಲ, ಲಕ್ಷ್ಮಿ ಕೂರಿಸಿ ಆ ತಾಯಿ ನಮ್ಮವ್ವ ಆಶೀರ್ವಾದ ಮಾಡಿ ನಾವು ಮನೆ ಮಾಡಬೇಕು, ಕಟ್ಟಬೇಕು ಅಂದ್ಕೊಂಡಿದ್ದೀವಿ. ಅದೆಲ್ಲ ಖಂಡಿತ ನೆರವೇರಿದಂಥ ಕಾಲಕ್ಕೆ ನಾವು ತಾಯಿನ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಎತ್ತೋ ಕ್ಯಾರೆಟ್ ನಿಂತಿದೆಯಾ? ಕೊಟ್ಟಾಕ್ತೀನಲ್ಲ ಈಗ ಸದ್ಯಕ್ಕೆ ಬಿಡು. ಸಿಂಪಲಾಗಿ ಮಾಡ್ತೀವಿ ಅಂದರೂ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಬೇಕಲ್ವ ಅಂತೇಳಿ ನಾನೇ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಸ್ವಲ್ಪ ಹೊಗೆ ಅಂಥದ್ದೆಲ್ಲ ಹಾಕ್ಕೊಂಡು ಒಕ್ಕೊಂಡು ಬರೀ ಫುಲ್ ಒಂದು ವೀಡಿಯೋ ಮಾಡಿಲ್ಲ. ಮನೆನೇ ಎಷ್ಟು ಡೀಪ್ ಕ್ಲೀನ್ ಮಾಡೋದು ಗೊತ್ತಾ, ಅಷ್ಟು ಎಲ್ಲ ಡೀಪ್ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರು ಕೂಡ ಒಂದು ವೀಡಿಯೋ ಮಾಡಿಲ್ಲ. ಯಾಕೆಂದರೆ ವೀಡಿಯೋ ಮಾಡೋ ಮನಸ್ಸು ಕೂಡ ಇರಲಿಲ್ಲ, ನನ್ನ ಹೆಲ್ತ್ ಕೂಡ ಸರಿ ಇಲ್ಲದಿರೋ ಕಾರಣ. ಇವಾಗ ನೋಡಿ ನನ್ನ ಕಣ್ಣೆಲ್ಲ ಹೇಗಾಗಿದೆ ಅಂತೇಳಿ ಫುಲ್ಲು ರೆಡ್ ಆದಂಗಾಗಿದೆ, ಕಣ್ಣೆಲ್ಲ ಉರಿ. ನನಗೆ ಇಂಜೆಕ್ಷನ್ ಮಾಡಿಸ್ಕೊಳ್ತು ಅಂದರೆ ಫುಲ್ ನೈಟ್ ಅವತ್ತು ನಿದ್ರೆ ಮಾಡೋದಿಲ್ಲ. ಹಂಗಾಗಿ ನಾನು ರಾತ್ರಿ ಪೂರ ನಿದ್ರೆ ಮಾಡಿಲ್ಲ. ಬೆಳಗ್ಗೆ ಒಂದು ಹನ್ನೆರಡು ಗಂಟೆವರೆಗೂ ಕೆಲಸ ಇತ್ತು. ಕೆಲಸ ಮುಗಿಸಿ ಮಧ್ಯಾಹ್ನದ ಅಡುಗೆನೂ ಕೂಡ ಇವತ್ತು ಮಾಡಿಲ್ಲ. ಬುಜ್ಜಿ ಬೇಬಿಗೆ ಮ್ಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಪ್ರಮೋಷನ್ದು ಇದೆ ಅಂತ ಹೇಳ್ಬಿಟ್ಟು ಅದು ಮ್ಯಾಗಿ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ವಿ. ವೆಜಿಟೇಬಲ್ಸ್ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತ. ಈಗ ಬುಜ್ಜಿ ಬೇಬಿ ಸ್ಕೂಲಿಂದ ಬಂದ, ಬಾರೇಲಿ. ಸ್ಕೂಲಿಂದ ಬಂದು ಸ್ನಾನ ಮಾಡಿಸ್ತಾನೆ. ಸ್ಕೂಲಿಂದ ಫುಲ್ ಬೆವತ್ಬಿಟ್ಟಿರ್ತಾನೆ, ಸ್ಮೆಲ್ಲು ಕುಣಿದಿರ್ತಾನೆ ಚೆನ್ನಾಗಿ. ಬಾಯಿಲ್ಲಿ ಕುಣ್ದಿಲ್ವಂತೆ, ಕುಣಿದ್
ಇವತ್ತು ಕುಂದಿ ಕುಂದೆ ಇವತ್ತು ಕು- ಇದು ಮ್ಯಾಮ್ ಕುಣಿಸಿದ್ದು.
ಮ್ಯಾಮೆ ಕುಣಿಸ್ತ್ರಾ? ಅಯ್ಯೋ, ಒಂದು ಬೇರೆ ಸ್ಕೂಲಲ್ಲಿ ಒಂದಿಷ್ಟು ದೊಡ್ಡದು ಕಂಪ್ಲೇಂಟ್ ಬೇರೆ ಆಗಿತ್ತು. ಹಾಂ, ಏನೇನು ಮಾಡ್ತಾರೆ ಅಂತ ಹೇಳು.
ನನ್ಗೆ ನನಗೇನು ಗೊತ್ತು, ಮರ್ತೋಗಿದ್ದೀನಿ.
ಹಾಂ ಹೌದಾ? ಮಾಡ್ಬೇಕಾರೆ ಅಲ್ಲಿ ಕೆಲಸನ ಕುಣಿಯೋದು, ಆ ಮಕ್ಕಳ ಜೊತೆ ಕೀಟ್ಲೆ ಮಾಡೋದು ಅದೆಲ್ಲ ಇರಲ್ಲಲ್ವಾ? ಆ ಮಕ್ಕಳ ಜೊತೆ ಕೀಟ್ಲೆ ಮಾಡೋದು, ಚೆನ್ನಾಗಿ ಇಲ್ಲಿಂದ ಹೋಗ್ಬಿಟ್ಟು ಬಸ್ ಇಳಿದು ಚೆನ್ನಾಗಿ ಕುಣಿದು ಬೆವರು ಹರಿಸ್ಕೊಳ್ಳೋದು, ಮತ್ತು ಅಲ್ಲಿ ಮ್ಯಾಮ್ ಪಾಠ ಮಾಡ್ತಿದ್ರೆ ಅವ್ರ ಮುಂದೆ ಅಲ್ಲಿ ಹೇಳ್ತಾ ಇರೋ ಅವ್ನು ಹಿಂದೆ ರಿಪೀಟ್ ಹೇಳ್ಕೊಂಡು ಹೋಗೋದು, ಸೈಲೆಂಟಾಗಿ ಕೂತ್ಕೊಳ್ಳೋಂಗಿಲ್ಲ, ಫುಲ್ ರೌಂಡ್ ಹಾಕೋದು ಕ್ಲಾಸ್ ರೂಮು. ಇಷ್ಟು ದೊಡ್ಡ ಕಂಪ್ಲೇಂಟ್ ಹೇಳಿದರು. ಇವಾಗೆಲ್ಲ ಒಂದೊಂದಾಗೆ ಬಿಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾನೆ. ಹಾಗಾಗಿ ಈಗ ಸ್ಕೂಲಿಂದ ಬಂದ ತಕ್ಷಣ ಸ್ನಾನ ಎಲ್ಲ ಆಯಿತು. ಹಾಂ ಸಲ್ ಹೋಗಪ್ಪಲ್ಲಿ ಬಟ್ಟೆ ಹೋಗಿ ಸೋಪ್ ಅದೆಲ್ಲ ಕೊಡು. ಪುಟ್ಟ ಪಾಪ ಇದನ್ನ ಬ ಬಾ, ನಾನು ಬರ್ತೀನಿ ಬಾಬಾ ನೀನು. ಹಾಂ, ತಗೊಂಡೋಗಿ ಕೊಡು ಬುಜ್ಜಿಮ್ಮ. ಈರುಳ್ಳಿ ಎಷ್ಟು ಇಲ್ಲವ ಚಿಕ್ಕದ.
ಮಧ್ಯಾಹ್ನ ಅಡುಗೆ ಮಾಡಿಲ್ಲ, ಯಾಕೆಂದರೆ ಶೈಲಿಗೆ ಚಪಾತಿ ಇಟ್ಟಿತ್ತು, ಅದನ್ನೇ ಮಾಡಿಕೊಟ್ಟಾಯಿತು. ಇವಾಗ ನಾನು ಏನಾದರೂ ಮಾಡಬೇಕು, ಏನು ಮಾಡಲಿ ಅಂತ ಯೋಚನೆ ಮಾಡ್ತೀನಿ. ಅಡುಗೆಗೇನು ಅಡುಗೆಗೇನು ನನ್ನ ಮಗಳಿಗೆ ಅಡುಗೆ ಏನೋ ಮಾಡಲಿ ಅಂದರೆ, ಮಮ್ಮಿ ನಿನ್ಗೆ ಏನು ಬೇಕು ಹೇಳು ಮಮ್ಮಿ, ನಿನಗೆ ಇಷ್ಟವಾದನ್ನೇ ಮಾಡ್ಕೊಡ್ತೀನಿ ಅಂತಿದ್ದಾಳೆ. ಏನು ತಿಂದಿಲ್ಲ ನಾನು ಅಂದ್ಬಿಟ್ಟು. ಬಿಡು ಕುಷ್ಮಾ.
ಇದ್ಯಾಕೆ ಅಮ್ಮಮ್ಮ?
Maggi Maggi Maggi.
Maggi ತಗೊಳ್ತೀನಿ ಅಮ್ಮಮ್ಮ. ಮ್ಯಾಗಿ ಎಷ್ಟು ಬೇಕು?
ಮಮ್ಮ ಬರುತ್ತೆ, ಮಮ್ಮಂದು ವಿಡಿಯೋ ಇರೋದು ನಂದಲ್ಲ. ಹಾಂ, ಮಮ್ಮ ಮೆಣಸಿನ್ಕಾಯಿನೂ ಬೇಕಲ್ವಾ? ಬೇಡವಾ? ಯಾಕೆ? ಓ, ಮಗು ಮೆಣಸಿನ್ಕಾಯಿ ತಿನ್ನಲ್ಲ ಅಂತಲಾ? ನಮ್ಮನೇಲಿರೋ ಮಗು ತಿನ್ನುತ್ತಲ್ಲ. ಅಂದರೆ ಇವಾಗ ಹತ್ತು ರೂಪಾಯಿ ಯಾವುದಪ್ಪ ಅದು ಮ್ಯಾ ಇದು ಇಪ್ಪಿ ನ್ಯೂಡಲ್ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿನ ಪ್ಯಾಕ್ ಬಿಟ್ಟವ್ರೆ. ಹತ್ತು ರೂಪಾಯಿನ ಪ್ಯಾಕ್ಗೆ ಐದು ರೂಪಾಯಿನ ಪೆನ್ಸಿಲ್ ಫ್ರೀ ಕೊಡ್ತಾಯಿದ್ದಾರೆ. ಇದೇನಾದ್ರು ವೀಡಿಯೋ ಮಾಡೋಕ್ಕೆ ಕೇಳಿದಾರಂತೆ. ಹಂಗಾಗಿ ಶೈಲು ಬುಜ್ಜಿ ಬೇಬಿ ಇಬ್ಬರು ಸೇರ್ಕೊಂಡು ಮಾಡ್ಬೇಕು. ಯಾಕಂದ್ರೆ ನಮ್ಮ ಮನೇಲಿ ಇಪ್ಪಿ ನ್ಯೂಡಲ್ ನಾನು ಸುನಿಲ್ಲು ದೊಡ್ಡ ಪ್ಯಾಕೆಟ್ಗಳೇ ತಗೊಂಡು ಬಂದು ನಮ್ಮನೇಲಿ ಮ್ಯಾಗಿ ಎಲ್ಲ ಮಾಡೋದಿಲ್ಲ. ನೀವು ನೋಡಿದ ರೀತಿ ನಾವು ಮ್ಯಾಗಿ ಎಲ್ಲ ಮಾಡಲ್ಲ. ಎಲ್ದಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ, ಮಧ್ಯಾಹ್ನ ಊಟ, ಸಂಜೆ ಅಡುಗೆಗಳು ಮಾಮೂಲಿ ಇರುತ್ತೆ. ಇವಾಗ ಮ್ಯಾಗಿ ಎಲ್ಲ ನಮ್ಮನೆ ಜಾಸ್ತಿ ಮಾಡಲ್ಲ. ಇವಾಗ ಇದು ಮಾಡಲೇಬೇಕು. ಇದು ನಾವು ತಂದಿದ್ದು ಕಣೋ, ಇದು ನಾವು ನಾನು ಪಪ್ಪ ಆರ್ಮಿ ಕ್ಯಾಂಟೀನಿಂದ ತಂದಿದ್ದು.
ವಿಡಿಯೋ ಮಾಡ್ತಾ ಅದನ್ನು ಹಾಕ್ಬಿಡೋಣ ಅಂತ.
ಹದಿನಾಲ್ಕು ರೂಪಾಯಿ ಇತ್ತು, ಆಮೇಲೆ ಹನ್ನೆರಡು ರೂಪಾಯಿ ಮಾಡಿದ್ರು, ಈಗ ಹತ್ತು ರೂಪಾಯಿ ಮಾಡಿದ್ದಾರೆ.
ಎಸ್,
ಹತ್ತು ರೂಪಾಯಿ ಜೊತೆ ಐದು ರೂಪಾಯಿ ಪೆನ್ಸಿಲ್ ಕೂಡ ಫ್ರೀ ಕೊಡ್ತಾ ಇದ್ದಾರೆ.
ನೋಡಿ ಎಂತ ಆಫರ್ ಅಂತ.
ನನ್ನ ಮಗಳು ಈಗ ಡೆಲಿವರಿ ಆದ ನಂತರ
ಫಸ್ಟ್ ಟೈಮ್ ಹಿಂಗೆ.
ಅಷ್ಟು ಚೆನ್ನಾಗಿ ಕಾಣ್ತಿದ್ಯಾ. ದೃಷ್ಟಿ ಆಗ್ಬಿಟ್ರೆ ಕಷ್ಟ. ಅವತ್ತೊಂದಿನ ಹಂಗೆ ಅಂದ್ಬಿಟ್ಟು ಹುಷಾರು ತಪ್ಪಿಟ್ಟಿದ್ಲು. ಹೌದು, ಹಣೆಗೆ ಬೊಟ್ಟಿಟ್ಕೊಂಡಿದ್ಲು ಅದಕ್ಕೇನೆ ನೀನು ನೋಡೋ ಅವತ್ತ ಹಿಂಗೆ ಇದ್ರೆ ಚಂದ. ದಯವಿಟ್ಟು ಇಷ್ಟಿಷ್ಟಾಗಲ ಹಣೆ ಬೊಟ್ಟಿಟ್ಕೊಂಡು ಇಷ್ಟಿಷ್ಟಾಗಲ ಇಟ್ಕೊಂಡು ಚೆನ್ನಾಗಿ ಕಾಣಲ್ಲ, ಹೀಗೆ ಇಟ್ಕೊ ಸಿಂಪಲಾಗಿ ಒಂದು ಕಣೆಗೆ.
ಹ್ಞೂ ಓಕೆ, ಚಿಕ್ಕದಾಗಿಟ್ಟು ಇಟ್ಟು ಅಭ್ಯಾಸಕ್ಕೆ.
ಹೌದು. ಮತ್ತು ಶೈಲು ಫೇಸ್ ಎಲ್ಲ ಫುಲ್ ಕ್ಲಿಯರ್ ಆಗಿದೆ, ಕಾಣಿಸ್ತಾ ಇದೆಯಲ್ಲ.
ಹ್ಞೂ ನನ್ನ ಹೇರ್ ನೋಡಿ ಫ್ರೆಂಡ್ಸ್.
ಹೇರ್ ಗ್ರೋತ್ ಆಗಿದೆ, ಫುಲ್ ಸಣ್ಣ ಆಗಿದ್ದಾಳೆ. ಅವಳಿಗೆ ಊಟ ಕೊಡ್ತಾ ಇಲ್ಲ ನಾನು, ಏನು ಕೊಡ್ತಾ ಇಲ್ಲ, ಅದಕ್ಕೆ ಫುಲ್ ಸಣ್ಣ.
ಕೊಡ್ತಾ ಇಲ್ಲ, ಏನೂ ಕೊಡ್ತಾ ಇಲ್ಲ.
ಡಾಕ್ಟ್ರ್ ಅದನ್ನೇ ಕೇಳಿದ್ದಾರೆ, ಯಾಕೆ ಡಯಟ್ ಸ್ಟಾರ್ಟ್ ಮಾಡಿದ್ದಾರೆ, ನಿಮ್ಗೆ ಏನು ಮನೇಲಿ ಮನೇಲಿ ಊಟ ಕೊಡ್ತಾ ಇಲ್ವಾ ಅಂತ ಏನೋ ಕೇಳಿದ್ದಾರೆ.
ಎಸ್, ಬರ್ತೀನಿ ಇಲ್ಲಿ ಟೆನ್ ರುಪೀಸ್ ತೊಗೊಂಡು.
ಲೈಟ್ ಹಾಕೋಬೇಕು ಅಂದ್ರೆ ಇದು ಹಾಕಿದ್ದಿಲ್ಲ, ಹಾಕಿದ್ರು ಕೂಡ ಓ ಇಲ್ಲಿ ನಾನು ಬ್ರೈಟ್ನೆಸ್ ಕಡಿಮೆ ಇರ್ಬೋದು ಮೋಸ್ಟ್ಲಿ.
ಇದು ಹಾಕಿದ್ದೆಲ್ಲ.
ಇದನ್ನೇನು ಮಾಡಲ್ಲ, ಅದು ಅದು ಮಾತ್ರ ವೀಡಿಯೋ ಮಾಡೋದು. ನಮ್ಮನೇಲಿ ಇವ್ನಿಗೆ ಮ್ಯಾಗಿ ಮಾಡೇ ಕೊಟ್ಟಿಲ್ಲ, ಯಾವತ್ತನೇ ಕಾಲ ಆಯಿತೋ ಗೊತ್ತಿಲ್ಲ ಮ್ಯಾಗಿ ಮಾಡಿಕೊಟ್ಟು.
ಮ್ಯಾಮ್, ಮ್ಯಾಗಿ ಮಾಡಿಕೊಡ್ತೀನಿ.
ಈಗ ಮಾಡಿಕೊಡುತ್ತೆ ಮಮ್ಮ, ಮಮ್ಮನೇ ಮಾಡ್ಬೇಕು ಇರೋದು.
ಅವತ್ತು ಮಾಡಿಕೊಟ್ಟಿದ್ದೆ.
ನಾನಾ ಮ್ಯಾಗಿ ನಾನೇ?
ಹ್ಞೂ, ನೀನು ಮೊಮ್ಮ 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 ಶೈಲಮ್ಮ.
ಅಯ್ಯೋ, ಡೆಲಿವರಿಗೂ ಮುಂಚೆನೇ ಅದು, ಈಗಲ್ಲ. ನಡಿ ಮಮ್ಮ ಬರ್ತೆ ನಡಿ.
ಪಪ್ಪ
ಏನಪ್ಪ?
ಪಪ್ಪ ಹೋಗೋ ಟೈಮಲ್ಲಿ ನಂಗೆ ಮಾಡ್ಕೊಟ್ಟಿದ್ದೆ.
ಓ, ಮೊದಲು ಬಂದಿದ್ದಲ್ಲ ಆಗ.
ಪಾಪ ಏನು?
ಪಲ್ಯ ಮಾಡಿದೆ ಬೆಳಗ್ಗೆ,
ಹ್ಞೂ, ಏನು?
ಹೊಟ್ಟೆ ಹಸಿತಿದೆ.
Walking outside, catching this
ಹ್ಞೂ
ಈ ಕಡೆ ಬಾ, ಈ ಕಡೆ ಬಾ ಇವಾಗ.
ಅಷ್ಟು ದೊಡ್ಡ ದೊಡ್ಡದು ಹಾಕ್ಬಾರ್ದು.
ಬಾ ಬಾ, ಚಲೋ ಇಲ್ಲಿ ಬಾ ಬುಜ್ಜಿ.
ಕೊಡು, ವಿಡಿಯೋ ಮಾಡ್ಕೊಳ್ಳ.
ಇಲ್ಲ ಮ್ಯಾಮ್, ನಿಮ್ಮ ಪಾಪ ಹತ್ರ ಇರ್ಬೇಕು.
ಪಾಪ ಅಲ್ವಲ್ಲ,
ಬಾಯಿಗೆ ನಿಂದು.
ಪಾಪು ಮಲಗಿದ್ದಾನೆ. ನಾನಿಲ್ಲಿ ನೋಡಿ ಇಲ್ಲಿ ಮಲ್ಕೊಂಡು ಸ್ವಲ್ಪ ಹೊತ್ತು ಒದ್ದಾಡಿದೆ, ಇಲ್ಲೂ ಮಲಗಲಿಲ್ಲ. ಈ ಸಾಹೇಬ್ರು ಮತ್ತು ಮೀಶೋಯಿಂದ ಒಂದಷ್ಟು ಬ್ಲೌಸ್ಗಳೆಲ್ಲ ತರಿಸ್ದೆ, ಆಫರಲ್ಲಿ ಬಿಟ್ಟಿದ್ರು. ನಿಜವೂ ನಾನು ಅಂದೇ ಕೊಂಡಿರಲಿಲ್ಲ, ತೋರಿಸ್ತೀನಿ ಅದನ್ನು. ಅಂದರೆ ಎಲ್ಲ ಬಂದಿಲ್ಲ, ಒಂದು ಮೂರನ್ನೋ ಬಂದಿದೆ ಅಷ್ಟೇ. ತೋರಿಸ್ತೀನಿ ನಿಮಗೆ ಯಾವ್ಯಾವ ಥರ ತಗೊಂಡೆ ಏನಂತ ಹೇಳ್ಬಿಟ್ಟು. ಚೆನ್ನಾಗಿದ್ದಾವೆ. ನಾನು ಅಂದ್ಕೊಳ್ತಾ ಇದ್ದೆ ಬರ್ಬೇಕಾದ್ರೆ ಯಾವ ಥರ ಬರ್ತವೋ ಏನೋ ಗೊತ್ತಿಲ್ವಲ್ಲ ಅಂತ. ನೋಡಿ ಈ ಥರ ಇದೆ. ಇದು ಫೋಟೋನೂ ಹಾಕ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿ ತೋರಿಸ್ತೀನಿ. ಆ ವಿಡಿಯೋ ಇದು ಇಟ್ಕೊಂಡು ಇರಿ. ಏನಾಯ್ತು ಕಂದ? ಓನಮ್ಮ ಪುಟ, ಅವ್ರ ಅಮ್ಮ ಕಾಣಲಿಲ್ಲ ಅಂದರೆ ಒಂದು ನಿಮಿಷನೂ ಇರೋದಿಲ್ಲ. ಈಗ ಈಗಲೇ ಗೊತ್ತು ಇವ್ರಿಗೆ ನಮ್ಮಮ್ಮ ಯಾರು, ನಮ್ಮಮ್ಮಮ್ಮ ಯಾರು ಅಂತ ಇವ್ರಿಗೆ ಆಲೇ ಚೆನ್ನಾಗಿ ಗೊತ್ತು ಇವ್ರಿಗೆ. ಓ ಈಗ ಎದ್ದುಬಿಟ್ಟ, ಹೊಟ್ಟೆ ಹಸ್ತಿದೆಯೇನೋ ನೋಡಿ ಎಷ್ಟು ಹಠ ಮಾಡ್ತಾನೆ ಅಂತ. ಬಾಕಿ ಮಕ್ಕಳು ಎತ್ಕೊಂಡು ಹಿಂಗೆ ಹಿಂಗೆ ಮಾಡಿಬಿಟ್ರೆ ಸುಮ್ಮನೆ ಆಗ್ಬಿಡ್ತವೆ. ಇವನು ಹಾಂ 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 ಹಾಲ ಕೊಡು, ಲಾಲ ಕೊಡು, ಲಾಲ ಕೊಡು ಪುಟ. ಶೈಲಿಗ ಬುಜ್ಜಿ ಬೇಬಿಗೆ ಓದಿಸ್ತಾ ಇದ್ದಾಳೆ. ಅಂದರೆ ಅವನಿಗೂ ಓದಿಸ್ಲೇಬೇಕಲ್ವ, ಅವ್ನಿಗೆ ಇಷ್ಟು ಟೈಮ್ ಅಂತ ಕೊಡಲೇಬೇಕಾಗತ್ತೆ ಅಂತ. ಇವನು ಈಗ ಹಾಲು ಕುಡಿಸ್ಬಿಟ್ಟು ಮಲಗ್ಸವಳೆ, ಎದ್ಬಿಟ್ಟವನೆ. ಹೂ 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 ಅಂತ ಹೇಳ್ತಾನೆ. ಎದ್ದ ತಕ್ಷಣ ಅಲ್ಲಿ ಹಾಲು ಕೊಟ್ಬಿಡ್ಬೇಕು ಅವನಿಗೆ ಅಲ್ವ? ಎದ್ದ ತಕ್ಷಣ ಹಾಲು ಕೊಟ್ಬಿಟ್ರೆ ಅವನಿಗೆ ಖುಷಿ, ಇಲ್ಲ ಅಂದರೆ ಅಳ್ತಾ ಇರ್ತಾನೆ. ಅಯ್ಯೋ you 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 ಉಚ್ಚು ಉಚ್ಚು ಬಾ, ಹೋಗೋಣ, ಹೋಗೋದು ಬಾ, ಹೋಗೋದ. ಉಗ್ರಲ್ಲಿ ಪರ್ಚ ಹಾಕ್ಬಿಡ್ತಾನೆ, ಉಗುರ್ನೂ ಕಟ್ ಮಾಡಿಸ್ಕೊಳ್ಳಲ್ಲ, ಉಗುರಲ್ಲಂತೂ ನನ್ನ ಮುಖ ಎಲ್ಲ ಪರ್ಚ್ತಾನೆ. ಹ್ಞೂ ಸರಿ ಹೋಗೋಣ ಬಾ, ಮಮ್ಮನ ಕರೀತೀನಿ, ಕೇಳಿಸಲ್ಲ, ಬಾಗಿಲ ಚುಟ್ಟಿದ್ದೀನಿ. ಅಯ್ಯೋ ಊ ಬಾ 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 ಅಂತೂ ಇಂಥವ್ರ ಅಮ್ಮನ ಕರ್ಸ್ಕೊಂಡ.
ಹ್ಞೂ, ಅವ್ನು ನನಗೆ ನಾನು ಏನಾದ್ರು ಮಾಡಬೇಕಾದ್ರೆ ನನಗೆ ಇಂಪಾರ್ಟೆಂಟ್ ಅಲ್ಲಪ್ಪ.
ಅವ್ರ ಅಣ್ಣನಿಗೆ ಓದ್ಸಕ್ಕೆ ಕರ್ಕೊಂಡೋಗ್ಲಿ.
ಹ್ಞೂ, ಇರು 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 ಮಗನೇ ಮಗನೇ ಇರು ಮಗನೇ, ಆಮೇಲೆ ಕೊಡ್ತೀನಿ.
ಎತ್ಕೊಡು ಅಲ್ಲ, ಎತ್ಕೊಬಿಡು. ಕೋಶ್, ಏನು ಯಾರನ್ನ ಕೂಗ್ತಿದ್ದೆ ಅಣ್ಣ ಅಣ್ಣ ಅಂತಕ್ಕೆ? ನೀನು ಇಲ್ಲಿ ನಿನ್ನ ಕೆಲಸ ಆಗಿಲ್ಲ ಅಂದ್ರೆ ನೀನು ಬ್ಯಾಟ್ ಹಿಡ್ಕೊಂಡು ಏನು ಮಾಡ್ತಿದ್ಯಾ? ನೋಡಿ, ಇದೊಂದು ಬ್ಲೌಸ್ ತರಿಸ್ದೆ. ನಿಜವಾಗ್ಲೂ ಹಾಕೊಂಡು ನೋಡಿದೆ, ನನಗೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ಇಷ್ಟು ಕಡಿಮೆ ದುಡ್ಡಿಗೆ ಇಷ್ಟು ಎಷ್ಟು ಇನ್ನು ಎಷ್ಟು ಇನ್ನೂರೈವತ್ತಾ?
ಹಾಂ, ಅದರೊಳಗೇನೆ.
ಹಾಂ, ಅದು ಇನ್ನೂರೈವತ್ತು ರೂಪಾಯಿ ಒಳಗಡೆನೆ ಬಟ್ಟೆ ಹೆಂಗೆ ತರಿಸ್ತಾರೆ, ಈ ಥರ ಸ್ಟಿಚ್ ಹೆಂಗೆ ಮಾಡ್ತಾರೆ ಅಂತಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ತರ್ಟಿ ಸಿಕ್ಸ್ ತರಿಸಿದೆ. ನನ್ನ ಸೈಜು ಸೈಜು ಬ್ರಾ ಸೈಜು ಇದು ಸ್ವಲ್ಪ ಫ್ರೀನೇ ಇದೆ, ಯಾಕೆಂದರೆ ಎಲಾಸ್ಟಿಕ್ ಇದೆ ಇದರಲ್ಲಿ ನೋಡಿ,
ಫುಲ್ ಸ್ಟ್ರೆಚಬಲ್
ಸ್ಟ್ರೆಚಬಲ್ ಇದೆ. ಇದು ಸ್ವಲ್ಪ ಇಡಿಸ್ಬೇಕು, ಸ್ಲೀವ್ ಕೂಡ ಸ್ವಲ್ಪ ಫ್ರೀ, ಸ್ವಲ್ಪ ಇಲ್ಲಿ ಇದರಲ್ಲೂ ಕೂಡ ಇಲ್ಲಿ ನೋಡಿ ಸ್ಟ್ರೆಚಬಲ್ ಇದೆ. ನನಗೆ ತುಂಬ ಇಷ್ಟ ಆಯಿತು.
ಆ್ಯಂಡ್ ಇದು ಕಾಲರ್ ನೆಕ್.
ಕಾಲರ್ ನೆಕ್ ಬ್ಲೌಸ್ ಹಾಕ್ಕೊಳ್ತೀನಲ್ಲ ಇನ್ಮೇಲೆ ಸಿಂಪಲ್ ಸ್ಯಾರಿಗೆಲ್ಲ ಇನ್ಮೇಲೆ ಇದೆ, ಚೆನ್ನಾಗಿದೆ ಇದು ಬ್ಲೌಸ್ ಅಂದ್ರೆ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇಲ್ಲೊಂದು ಬ್ಲೌಸ್ ಇದೆ ನೋಡಿ, ಇದು ನನಗಂತೂ ಅಲ್ಲ,
ಅದು ಫ್ರಂಟಾ?
ಇದು
ಇಲ್ಲ, ಹಾಂ, ಇದು ಫ್ರಂಟ್.
ಶೈಲಿಗೆ ಅಂದ್ಬಿಟ್ಟೆ ತರಿಸ್ದೆ ನಾನು.
ಇದು ಕಾಲರ್ ನೆಕ್ಕೇನೆ,
ಕಾಲರ್ ನೆಕ್ಕು ಏ ಬೋಟ್ ನೆಕ್ ಈ ಥರ ಕಾಲರು ಇಲ್ಲ.
ಅಂದರೆ ಫುಲ್ ಕಾಲರ್, ಹೈ ಕಾಲರ್.
ಹಾಂ, ಚೆನ್ನಾಗಿದೆ ಇದೊಂಥರ. ಮತ್ತು ಎಷ್ಟು ಚೆನ್ನಾಗಿದೆ ಬಟ್ಟೆಗಳು ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ. ಮತ್ತು ಇನ್ನೂ ಬರುತ್ತೆ ತೋರಿಸಿ. ಇದು ಅದು ಗ್ರ್ಯಾಂಡ್ ಇದೆ ಬ್ಲೌಸ್ಗಳೆಲ್ಲ. ಮತ್ತು ಇದು ಕೂಡ ಇಷ್ಟು ಚೆಂದಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿದೆ.
ಹ್ಞೂ, ವೇರ್ ಮಾಡಿದಾಗ ತೋರಿಸ್ತಾರೆ ಮಮ್ಮಿ.
ಹ್ಞೂ, ತೋರಿಸ್ತೀನಿ. ಲಿಂಕು ಇದೆಯಾ ಇದ್ರದ್ದು?
ಹಾಂ, ಮೀಶೋ ಲಿಂಕ್ ಇದೆ.
ಮೀಶೋ ಲಿಂಕ್ ಇದೆ, ಬೇಕು ಅಂದರೆ ಹಾಕ್ತೀನಿ ನಾನು.
ಹ್ಞೂ
ನೋಡಿ, ತುಂಬ ಚೆನ್ನಾಗಿದೆ. ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಇದು ಇಷ್ಟ ಆಯಿತು, ಅದಕ್ಕಿಂತ ಇದು ಇಷ್ಟ ಆಯಿತು. ಇನ್ನು ನಂದು ತ್ರೀ ಬ್ಲೌಸ್ ಬರಬೇಕಲ್ಲ, ಇನ್ನೂ ಬರ್ಬೇಕು.
ಹ್ಞೂ
ಅದು ಇನ್ನೂ ಚೆನ್ನಾಗಿದೆ. ನಾಳೆ ಖಂಡಿತವಾಗ್ಲೂ ಬರುತ್ತಲ್ಲ, ಅದು ಇನ್ನೊಂದು ವೀಡಿಯೋಲ್ಲಿ ಖಂಡಿತವಾಗ್ಲೂ ತೋರ್ತೀನಿ. ಇದಂತೂ ತುಂಬಾ ಇಷ್ಟ ಆಯ್ತು ನನಗೆ. ಈ ಬ್ಲೌಸ್ ಅಂತೂ ಸೂಪರಾಗಿದೆ. ಅಲ್ಲ ಫೈವ್ ಹಂಡ್ರೆಡ್ ಇಲ್ಲ ಒನ್ ತೌಸಂಡ್ ಆದರೂ ಈ ಥರ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ. ನಾವು ಪೀಸ್ ತಗೊಂಡು ಬಂದು ಮತ್ತು ಇದು ಈ ಥರ ಸ್ಟಿಚ್ ಮಾಡಿಕೊಡೋದು ಅಂತಂದರೆ ಅದಕ್ಕೆ ಬೇರೆ ಎಕ್ಸ್ಟ್ರಾ ದುಡ್ಡು ತಗೊಳ್ತಾರೆ. ನನಗೆ ಈ ಥರ ಕಾಲರ್ ನೆಕ್ಕೆಲ್ಲ ತುಂಬಾ ಇಷ್ಟ ನನಗೆ.
ಹ್ಞೂ
ಹಾಗಾಗಿ ಮತ್ತು ನಾನು ಯಾವುದೇ ಸ್ಯಾರಿಗಾದರೂ ಬ್ಲೌಸು ಕಾಂಟ್ರಾಸ್ಟ್ ಹಾಕೋಕ್ಕೆ ಇಷ್ಟಪಡ್ತೀನಿ ಸಿಂಪಲ್ ಸ್ಯಾರಿಗಳಿಗೆ.
ಎಸ್, ಚೆನ್ನಾಗಿದೆ.
ಅದಕ್ಕೋಸ್ಕರ ನಾನು ತರಿಸ್ಕೊಂಡೆ ಇದನ್ನು. ಚೆನ್ನಾಗಿದೆ, ಇಷ್ಟ ಆಯ್ತು, ತುಂಬಾ ಇಷ್ಟ ಆಯಿತು ನನಗೆ. ಎರಡು ಬ್ಲೌಸ್ ಇಷ್ಟ ಆಯಿತು.
ಹ್ಞೂ,
ಅದು ಚೆನ್ನಾಗಿದೆ. ಅದು ನೋಡೋಣ ಯಾವ ಥರ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ತೋರಿಸ್ತೀನಿ.
ಸೊ ಎಲ್ಲ ಬಂದಮೇಲೆ ಒಟ್ಟಿಗೆ ಲಿಂಕ್ ಹಾಕೋಣ.
ಮತ್ತು ನಾನು ನೋಡಿ ಚೈನೆಲ್ಲ ತೆಗ್ದಾಕಿದ್ದೀನಿ. ಅದು ನನಗೆ ಆ ಚೈನ್ ಹಾಕ್ಕೊಂಡಿದ್ದೆ ಅಲ್ವಾ, ಎಲ್ಲ ಫುಲ್ಲು ಇದಾಗ್ಬಿಟ್ಟಿದೆ. ನನಗೆ ರೋಡ್ ಗೋಲ್ಡ್ ಎಲ್ಲ ಆಗೋದೇ ಇಲ್ಲ.
ಹ್ಞೂ,
ಏನು ಇದೇನಾಗಿದೆ?
ಏನು ಅಲರ್ಜಿ ಟೈಪ್ ರೆಡ್ನೆಸ್ ಆಗಿದೆ.
ಹಾಂ ಆಗಿದೆ. ಅದಕ್ಕೋಸ್ಕರ ತಗ್ ಅದು ಗೋಲ್ಡ್ದು ಹಾಕ್ ಹಾಕ್ತಾ ಹಾಕೊಳಕ್ಕಾಗ್ತಿಲ್ಲ, ಇದು ಹಾಕೊಳಕ್ಕಾಗ್ತಿಲ್ಲ. ಹಂಗಾಗಿ ತೆಗ್ದಿಟ್ಟಿದ್ದೀನಿ.
ಅಂದರೆ ಅದು ಫುಲ್ ಈಗ ನಿಮಗೆ ಕಾಣಿಸ್ತಾ ಇಲ್ಲ ಅಲ್ಲಿ ವೀಡಿಯೋಗೆ, ಬಟ್ ಸಖತ್ ರೆಡ್ನೆಸ್ ಆಗಿ ಪೇನ್.
ತುಂಬ ನೋವು ನೋವು ಉರಿ ಉರಿ ಇದೆ, ಅದಕ್ಕೆ ಏನೂ ಹಾಕೊಳಕ್ಕಾಗ್ತಿಲ್ಲ ಅಂತ ಇಲ್ಲೇ ಬಿಚ್ಚಿಟ್ಟಿದ್ದೀನಿ ನೋಡಿ.
ಹ್ಞೂ, ಎಸ್,
ಓಕೆ, ಮಾತಾಡ್ತಿದ್ದಂಗೆ ಮತ್ತೆ ಇನ್ನೊಂದು ಬಂತು ನೋಡಿ. ನಾವು ಇದು ಮಾಡಿದೆ, ಇನ್ನೊಂದು ಪಾರ್ಸಲ್ ಬಂತು. ಅಂದರೆ ನಾನು ಒಂದೇ ಸರಿ ಬುಕ್ ಮಾಡಿರೋದು, ಬರ್ತಾ ಇರೋದು ಮಾತ್ರ ಅವಾಗ ಅವಾಗ ಬರ್ತಾಯಿದೆ. ನಂದೇ ಇನ್ನೂ ಮೂರು ಬರಬೇಕು. ಇದು ಶೈಲುಗಂತ ನಾನೇ ಬುಕ್ ಮಾಡಿದ್ದು. ನಾನು ಅವಳಿಗೆ ಯಾವಾಗಲೂ ಈ ಥರ ಸ್ಟಿಚ್ ಮಾಡಿಸು ಸ್ಟಿಚ್ ಮಾಡಿಸು ಅಂತ, ಆ ಮಮ್ಮಿ ಮಾಡಿಸ್ತೀನಿ ಅಂತಿದ್ಲು. ಸ್ಲೀವ್ಲೆಸ್ ಫುಲ್ ಈ ಥರ ನೋಡಿ, ಚೆನ್ನಾಗಿದೆ. ಇರಲಿ ಅಂತ ಹೇಳ್ಬಿಟ್ಟು ಎರಡು ತರಿಸಿದೆ. ಶೈಲಿಗೆ ಎರಡು ಮಾತ್ರ ಬುಕ್ ಮಾಡಿದೆ. ಹೆಂಗೆ ಬರ್ತೋ ಏನೋ ಅಂತ. ಬಟ್ಟೆನೂ ಸೂಪರಾಗಿದೆ. ಮತ್ತು ಇನ್ನು ಬ್ಯಾಕ್ ಹುಕ್ಕಿದೆ ನೋಡಿ, ಈ ಥರ ಬರುತ್ತೆ. ಒಳಗಡೆ ಕಪ್ ಕೂಡ ಇದೆ. ಬೇಕು ಅಂದ್ರೆ ತೆಗಿಬೋದನೋ, ಸ್ಟಿಚ್ ತೆಗೆದ್ಬಿಟ್ಟು ಬೇಡ, ಅವಳು ಶೈಲು ಕಪ್ ಯೂಸ್ ಮಾಡ್ತಾಳೆ ಯಾವಾಗಲೂ. ಚೆನ್ನಾಗಿದೆ ಬ್ಲೌಸ್, ನಿಜವಾಗ್ಲೂ ಇಷ್ಟ ಆಯಿತು. ಇಷ್ಟು ಕಡಿಮೆ ಪ್ರೈಸ್ಗಳಿಗೆಲ್ಲ ಸಿಗುತ್ತೆ, ಇಷ್ಟು ಚೆನ್ನಾಗಿರೋ ಮೀಸೋದಲ್ಲಿ ಅಂದ್ಕೊಂಡಿರಲಿಲ್ಲ. ಖಂಡಿತ ಲಿಂಕ್ ಹಾಕ್ತೀನಿ, ನಿಮಗೆ ಯೂಸ್ ಆಗ್ಬೋದು. ಆ ಬ್ಲೌಸು ಬರಲಿ, ಸಪ್ರೇಟ್ ಏನಾರು ಬತ್ತು ಇವತ್ತೇ ಬಂದರೆ ಇವತ್ತೇ ತೋರಿಸ್ಬಿಡ್ತೀನಿ. ಇಲ್ಲ ಸಪ್ರೇಟ್ ಏನಾದ್ರು ಬಂತು ಅಂದರೆ ಅದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ಗಳು. ಇಲ್ಲೇನು ನಾವು ಬಟ್ಟೆ ತಗೊಂಡು ಹೊಲಿಸ್ತೀವಿ ಅಂದ್ರೆ ಹೊಸಿ ದುಡ್ಡು ಕೊಡಬೇಕಾ?